ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಗ್ಲೋಬಲ್ ಆನ್ಲೈನ್ ಕನ್ನಡ ಫ್ರೆಂಡ್ಸ್ ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಸರ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಪೇರ್ ಒನ್ ಪ್ರಿಪರೇಷನ್ ಆಗಿ ಟೂ ತೌಸೌಸಂಡ್ ಏಟೀನ್ ನಲ್ಲಿ ನಡೆದ ಪೇಪರ್ ಒನ್ ಪತ್ರಿಕೆ ಸಾಲ್ವ್ ಮಾಡ್ತಾ ಇದ್ದೀವಿ ಸೊ ಎಲ್ಲ ವಿದ್ಯಾರ್ಥಿಗಳು ಕೆಸಂಡ್ ಟ್ವೆಂಟಿ ಫೈಗೆ ಪ್ರಿಪೇರ್ ಮಾಡ್ತಾ ಇನ್ನೇನು ನಾಲ್ಕು ದಿನ ಎಕ್ಸಾಮ್ ಗೆ ಓದಿದೆ ಇದರಲ್ಲಿ ನೀವು ಕಂಪ್ಲೀಟ್ ಲಾಸ್ಟ್ ಒನ್ ಮಿನಿಟ್ ಪ್ರಿಪರೇಷನ್ ಸಲುವಾಗಿ ಫೋರ್ ಡೇಸ್ ನಲ್ಲಿ ಯಾವ ರೀತಿ ಪ್ರಿಪರೇಷನ್ ಅನ್ನ ಮಾಡ್ಬೇಕಂತಂದ್ರೆ ಸೊ ನಾವು ನಿಮಗೆ ನಲವತ್ತು ಗಳ ಪಿಡಿಎಫ್ ಅನ್ನ ಕೊಡ್ತಾ ಇದ್ದೀವಿ ಸೊ ಇಲ್ಲಿ ನೀವು ಪ್ರಶ್ನೆ ಆನ್ಸರ್ ಅನ್ನ ಓದ್ತಾ ಹೋದ್ರೆ ಸಾಕು ಜೊತೆಗೆ ಫೈವ್ ತೌಸಂಡ್ ಪ್ಲಸ್ ಎಂ ಸಿಎಫ್ ಕೊಡ್ತಾ ಇದ್ದೀವಿ ವೈ ಕ್ಯೂಸ್ ಪಿ ಡಿ ಎಫ್ ಕೊಡ್ತಾ ಇದ್ದೀವಿ ಮತ್ತೆ ಎಲ್ಲ ಕೆಲವು ಮಾಡಲ್ ಕ್ವೆಶನ್ ಪೇಪರ್ ಪಿ ಡಿ ಎಫ್ ಕೊಡ್ತಾ ಇದ್ದೀವಿ ನೀವು ಒಂದು ನಾಲ್ಕು ದಿನದಲ್ಲಿ ಓದಿ ಮುಗಿಸಬಹುದು ಇದರಿಂದ ನಿಮಗೆ ಪೇಪರ್ ಒನ್ಗೆ ಸಾಧ್ಯವಾದಷ್ಟು ರಿವಿಜನ್ ಸಾಧ್ಯವಾಗ್ತಾ ಇದೆ ಸೊ ಇದು ಕನ್ನಡ ಮತ್ತೆ ಇಂಗ್ಲೀಷ್ ಲಭ್ಯವಿದೆ ಸೊ ಜಾಯ್ನ್ ಆಗಲಿ ನಂಬರ್ಸ್ ವಾಟ್ಸ್ಆಪ್ ಮೆಸೇಜ್ ಅನ್ನು ಮಾಡಿ ನೀವು ಜಾಯ್ನ್ ಆಗಬಹುದು ಅದೇ ರೀತಿ ಪೇಪರ್ ಟೂ ಗಾಗಿ ಈ ಕಡೆಗಿನ ಎಲ್ಲಾ ವಿಷಯಗಳ ಮೇಲೆ ನೋಟ್ಸ್ ಅಂಡ್ ಎಂ ಸಿ ಕ್ಯೂ ಸೆಟ್ ಅನ್ನು ಕೊಡ್ತಾ ಇದೀವಿ ಶಾರ್ಟ್ ನೋಟ್ಸ್ ಇದೆ ಮತ್ತೆ ಎಮ್ ಸಿ ಕ್ಯೂ ಇದಾವೆ ಗೆ ತುಂಬಾ ಹೆಲ್ಪ್ ಆಗುತ್ತೆ ಸೊ ಜೋನ್ ಆಗಲು ಸಿ ವಾಟ್ಸ್ಆಪ್ ಮೆಸೇಜ್ ಮಾಡಿ ನೀವು ಜಾಯ್ನ್ ಆಗ್ಬಹುದು ಸೊ ಅದೇ ದಿ ಕ್ವೇಶನ್ ಅಲಾಂಗ್ ವಿಚ್ ಡೇಟಾ ಟ್ರಾನ್ಸ್ಮಿಷನ್ ಆಕರ್ಸ್ ಭೌತಿಕ ಮಾರ್ಗ ಮಾಹಿತಿ ಪ್ರಸರಣ ಸಂಭವಿಸುವುದಕ್ಕೆ ಆಪ್ಷನ್ ಎ ಕೋಡರ್ ಅಂತೀವಿ ಆಪ್ಷನ್ ಬಿ ಡಿಕೋಡರ್ ಆಪ್ಷನ್ ಸಿ ಚಾನಲ್ ಆಪ್ಷನ್ ಡಿ ಬ್ಯಾಂಡ್ ವಿಡ್ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಇಸ್ ಆಪ್ಷನ್ ಸಿ ಚಾನಲ್ इस चल सर उत्तर आगे सो ट्रांसमिशन पाथलो रेफर्ड टू ए ट्रांसमिशन चानल बिटवीन टू नोड्स आफ ए दैट अ डेटा कम्युनिकेशन फॉलोस क्वेश्चन नंबर टू एम ई पी एस स्टैंड पॉल एम ई पी एस एंड द रईट आंसर इज्शन ए मिलियन इंस्ट्रक्शन इनस्ट्रक्ष सैकेंड सो मिलियन इंस्ट्रक्शन पर् सैक इट इज मेथड ऑफ मेजरी द रॉ स्पीड ऑफ ए कंप्यूटर्स प्रोसेसर ಕ್ವೆಶನ್ ನಂಬರ್ ತ್ರೀ ಅ ಸೆಟ್ ಆಫ್ ಸ್ಟ್ಯಾಂಡರ್ಡ್ಸ್ ಟು ಹ್ಯಾಂಡಲ್ ವಾಯ್ಸ್ ಆ್ಯಂಡ್ ಕಂಪ್ಯೂಟರ್ ಡೇಟಾ ಇನ್ ಟೆಲಿಫೋನ್ ನೆಟ್ವರ್ಕ್ಸ್ ಪ್ರೊವೈಡಿಂಗ್ ಅಡಿಷನಲ್ ಟೆಲಿಫೋನ್ ಕೆಪಾಬಿಲಿಟೀಸ್ ವಿಥೌಟ್ ಸ್ಕ್ರ್ಯಾಪಿಂಗ್ ಎಕ್ಸಿಸ್ಟಿಂಗ್ ಕಾಪರ್ ಟೆಲಿಫೋನ್ ಲೈನ್ ಈಸ್ ಕಾಲ್ಡ್ ಧ್ವನಿ ಮತ್ತು ಕಂಪ್ಯೂಟರ್ ಡೇಟಾ ನಿರ್ವಹಿಸಲು ಗುಣಮಟ್ಟಗಳಿರುವಂತೆ ಹೆಚ್ಚುವರಿ ದೂರವಾಣಿ ಸಮರ್ ಸಾಮರ್ಥ್ಯಗಳನ್ನು ಒದಗಿಸುತ್ತದೆ ತಾಮ್ರದ ದೂರವಾಣಿ ಮಾರ್ಗಗಳನ್ನು ನಾಶ ಮಾಡದೆ ಇದನ್ನು ಏನಂತ ಕರೀತೀವಿ ಆಪ್ಷನ್ ಎ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ ಆಪ್ಷನ್ ಬಿ ಇಂಟರ್ನೆಟ್ ಪ್ರೋಟೋಕಾಲ್ ನೆಟ್ವರ್ಕ್ option c integrated service provider option d integrated service digital network the correct answer for this question is option d integrated service digital network so integrated service digital network it is a set of communication standards for simultaneous digital transmission of voice video and data question number four ply ash means ash that is generated in industries dust produced by cement industries Produced by thermal power plants, the smoke that is generated when plastic is burnt. Yes, ply ash, it means that it is produced by thermal power plants. Option C is correct. Haru budhi andare, Usna vidyus tovar gareli, ide, Option C is correct. So, thermal power generation through coal combustion produces minute particles of ash that causes serious environmental issues, which is known as the ply ash. आंड इट कन्सिसलिका अल्यूमिन आक्सईड्स आफ् ईर क्यालशियम आंडीशियम आंड टाक्वी मेटल लाइक लीड आर्सेनिकोबाट आंड कॉपर क्वेश्चन नंबर फै क्डे पॉलिसी ऑफ द फॉरेस्ट अप्ल टू ट्राइबल पीपल फारेस्ट कम्युनिटी विलजस्े एफ एम सिस अरण्य नीति कालजी वह हंसिका अन्वये बुड़कू जन अर्य समुदाय हड़ीगर जे एफ एम सि ದ ಕರೆಕ್ಟ್ ಆನ್ಸರ್ ಈಸ್ ಆಪ್ಷನ್ ಡಿ ಜೆ ಎಫ್ ಎಂ ಸಿ ಸೊ ಇಟ್ ಸ್ಟ್ಯಾಂಡ್ಸ್ ಫಾರ್ ಜಾಯಿಂಟ್ ಫಾರೆಸ್ಟ್ ಮ್ಯಾನೇಜ್ಮೆಂಟ್ ಕಮಿಟಿ ಇಟ್ ಈಸ್ ಅನ್ ಏಜೆನ್ಸಿ ಫಾರ್ಮ್ಲೆಟ್ ವಿಲೇಜ್ ಲೆವೆಲ್ ಆರ್ ಅ ಕ್ಲಸ್ಟರ್ ಆಫ್ ವಿಲೇಜಸ್ ಸಿಚ್ಯುವೇಟೆಡ್ ಅಡ್ಜಸನ್ ಟು ರಿಸರ್ವ್ ಫಾರೆಸ್ಟ್ ಕ್ವೆಶನ್ ನಂಬರ್ ಸಿಕ್ಸ್ ದಿಸ್ ಎಕೋಸಿಸ್ಟಮ್ ಕಾನ್ಸ್ಟಿಟ್ಯೂಟ್ಸ್ ಅ ಸಿಸ್ಟಮ್ಯಾಟಿಕ್ ಲಿಂಕ್ ಬಿಟ್ವೀನ್ ಟೆರೆಸ್ಟ್ರಿಯಲ್ ಆ್ಯಂಡ್ ಮರೈನ್ ಎಕೋಸಿಸ್ಟಮ್ ಈ ಪರಿಸರ ವ್ಯವಸ್ಥೆಯು ಭೂಮಿಯ ಮತ್ತು ಸಮುದ್ರದ ಪರಿಸರ ವ್ಯವಸ್ಥೆಗಳ ನಡುವಿನ ವ್ಯವಸ್ಥಿತ ಸಂಪರ್ಕವನ್ನು ರಚಿಸುತ್ತದೆ मैंगो फॉरेस्ट मैंग्रोव फॉरेस्ट एवरग्रीन फॉरेस्ट रेन फॉरेस्ट द करेक्ट आंसर इज ऑप्शन बी मैंग्रोव फॉरेस्ट मैंग्रोव काड़ी इट इज क्लियर दैट मैंग्रोव फॉरेस्ट ऑकर एट द इंटरफेस बिटवीन लैंड एंड सी क्वेश्चन नंबर सेवन विच इज अ नोडल एजेंसी फॉर ग्रांटिंग इक्विवेलेंस टू डिग्रीज अवार्डेड बाय फॉरेन यूनिवर्सिटीज विदेशी विश्वविद्यलयी प्रदान पदवी समानते अति नोडल एजेंसी ऐजेन्सी आप्शन ए यू जिस ऑप्शन बी नीति आयोग ऑप्शन सी ईसीआर ऑप्शन डी ए द करेक्ट आंसर इज आसर्जन डी एसोसियेसन आफ् इंडियन यूनिवर्सीटी इट इस नोडल एजेंसी फॉर् ग्रांटिंग अकाडमिक इक्वेल टू द डिग्री अवॉडेड दिन यूनिवर्सीटी क्वेश्चन नंबर एट्ठ विद्यालक्ष्मी इट इस अ वेब पोर्टल लॉन्च्ड बाय द गवर्नमेंट फॉर द बेनिफिट ऑफ स्टूडेंट सीकिंग ಹೈಯರ್ ಎಜುಕೇಷನ್ ಟೀಚರ್ ಎಜುಕೇಷನ್ ಎಜುಕೇಷನಲ್ ಲೋನ್ಸ್ ಸ್ಕಾಲರ್ಶಿಪ್ಸ್ ಇವುಗಳಲ್ಲಿ ಯಾವುದನ್ನು ಪಡೆಯುತ್ತಿರುವ ವಿದ್ಯಾರ್ಥಿಗಳ ಪ್ರಯೋಜನಕ್ಕಾಗಿ ಸರ್ಕಾರವು ವಿದ್ಯಾಲಕ್ಷ್ಮಿ ವೆಬ್ ಪೋರ್ಟಲ್ ಆರಂಭಗೊಳಿಸಿದೆ ಉನ್ನತ ಶಿಕ್ಷಣ ಶಿಕ್ಷಕ ಶಿಕ್ಷಣ ಶೈಕ್ಷಣಿಕ ಸಾಲಗಳು ಸ್ಕಾಲರ್ಶಿಪ್ಗಳು ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಎಜುಕೇಷನಲ್ ಲೋನ್ಸ್ ಶಿಕ್ಷಣ ಸಾಲಗಳು ಸೊ ವಿದ್ಯಾಲಕ್ಷ್ಮಿ ಇಟ್ ಈಸ್ ಅ ಫಸ್ಟ್ ಆಫ್ ಇಟ್ಸ್ ಕೈಂಡ್ ಪೋರ್ಟಲ್ ಫಾರ್ ಸ್ಟೂಡೆಂಟ್ಸ್ ಸೀಕಿಂಗ್ ಎಜುಕೇಷನಲ್ ಲೋನ್ ಕ್ವೆಶನ್ ನಂಬರ್ ನೈನ್ ವಿಚ್ ಆಫ್ ದ ಪಾಲೋವಿಂಗ್ ಯೂನಿವರ್ಸಿಟಿ ಹ್ಯಾಸ್ ಅಡಾಪ್ಟೆಡ್ ದ ಮೆಟಾ ಯೂನಿವರ್ಸಿಟಿ ಕಾನ್ಸೆಪ್ಟ್ ಕೆಳಗಿನವುಗಳಲ್ಲಿ ಯಾವ ವಿಶ್ವವಿದ್ಯಾಲಯ ಮೆಟಾ ಯೂನಿವರ್ಸಿಟಿ ಕ ಪರಿಕಲ್ಪನೆಯನ್ನು ಅಳವಡಿಸಿಕೊಂಡಿದೆ ಅಸ್ಸಾಂ ಯೂನಿವರ್ಸಿಟಿ ಪಾಂಡಿಚೇರಿ ಯೂನಿವರ್ಸಿಟಿ ಡೆಲ್ಲಿ ಯೂನಿವರ್ಸಿಟಿ ಹೈದರಾಬಾದ್ ಯೂನಿವರ್ಸಿಟಿ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಡೆಲ್ಲಿ ಯೂನಿವರ್ಸಿಟಿ ದೆಹಲಿ ವಿಶ್ವವಿದ್ಯಾಲಯ ಕ್ವೆಶನ್ ನಂಬರ್ ಟೆನ್ ಅ ಕಾ ಕಾಂಬಿನೇಷನ್ ಆಫ್ ಹಾರ್ಡ್ವೇರ್ ಆ್ಯಂಡ್ ಸಾಫ್ಟ್ವೇರ್ ವಿಚ್ ಲಿಂಕ್ಸ್ ಟೂ ಪಾರ್ಟ್ಸ್ ಆಫ್ ದ ಸೇಮ್ ಲ್ಯಾಂಡ್ ಆರ್ ಟೂ ಕಂಪ್ಯಾಟಿಬಲ್ ಲ್ಯಾಂಡ್ಸ್ ಬೈ ಡೈರೆಕ್ಟಿಂಗ್ ಮೆಸೇಜಸ್ ಟು ದ ಕರೆಕ್ಟ್ ನೋಡ್ ಈಸ್ ಕಾಲ್ಡ್ ಎಂಬ ಸಿಸ್ಟಮ್ ರೂಟರ್ ಹೈಬ್ರಿಡ್ ಕಂಪ್ಯೂಟರ್ ಮೈಕ್ರೋ ಪ್ರೊಸೆಸರ್ ತಂತ್ರಾಂಶ ಮತ್ತು ಯಂತ್ರಾಂಶ ಸಂಯೋಜನೆಯ ಎರಡು ಭಾಗಗಳ ಒಂದೇ ಲ್ಯಾನ್ ಅನ್ನು ಸಂಪರ್ಕಿಸುವ ಅಥವಾ ಎರಡು ಹೊಂದಬಲ್ಲ ಲ್ಯಾನ್ಗಳು ಸಂದೇಶಗಳನ್ನು ನಿರ್ದೇಶಿಸುವುದು ಸರಿಯಾದ ನೋಡುಗಳಿಗೆ ಏನಂತ ಕರೆಯಲಾಗ್ತದೆ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ರೂಟರ್ ಸೊ ರೂಟರ್ಸ್ ಕನೆಕ್ಟ್ ಕಂಪ್ಯೂಟರ್ಸ್ ಆ್ಯಂಡ್ ಅದರ್ ಡಿವೈಸಸ್ ಟು ದ ಇಂಟರ್ನೆಟ್ ಇಟ್ ಈಸ್ ಆ್ಯಕ್ಟಿಂಗ್ ಆಸ್ ಡಿಸ್ಪ್ಯಾಚರ್ Choosing the best route of power information to travel. Question number 11: Dash is a process of searching bugs in a software. One the compiling, testing, execution, debugging. So it is known as the debugging. Option D is correct. So debugging it is a methodological process of finding and reducing the number of bugs in a computer. क्वेश्चन नंबर ट्वेल प्रोजेक्ट टाइगर वाज लॉ इन द ईयर पुली योजने यहां आरंभगढ़ द राइट आंसर इज ऑप्शन सी 1973 सो द प्रोजेक्ट टाइगर इट इज अ टाइगर कंजर्वेशन प्रोग्राम लॉन्चड इन अप्रैल 1973 बाय गवर्नमेंट ऑफ इंडिया ड्यूरिंग प्राइम मिनिस्टर्स इंदिरा गांधी स्टेन्यूर् क्वेश्चन नंबर थर्टीन क्योटो प्रोटोकॉल इज रिलेटेड टू क्योटो शिष्टाचार यदि संबंधी ओजोन डिप्लेन हजारडस् वेस्ट క్లైమేట్ చేంజ్ న్యూక్లియర్ ఎనర్జీ ఎస్ ఇయర్ ద క్యూటో ప్రోటోకాల్ ఇట్ ఈస్ రిలేటెడ్ టు క్లైమేట్ చేంజ్ ఈ వన్ క్యోటో శిష్టాచార హమాన బదలవణకి సంబంధించి సో క్యోటో ప్రోటోకాల్ ఇట్ ఈస్ అన్ ఇంటర్న్యాషనల్ ట్రీటీ విచ్ ఎక్స్టెండ్స్ ద నైన్టీన్ నైన్టీ యునైటెడ్ నేషన్స్ ఫ్రేమ్ ఓర్ కన్వెన్షన్ ఆన్ క్లైమేట్ చేంజ్ సో ఎస్ ఇట్ వాస్ సైన్డ్ ఆన్ లెవెన్ డిసెంబర్ నైన్టీన్ నైంటీ సెవెన్ మెంబర్ కంట్రీస్ ఆర్ ఏటీ ఫోర్ ఇట్ వాస్ ఎఫెక్టివ్ ఫ్రమ్ సిక్స్టీన్ ఫెబ్రవరి టూ థౌసండ్ ఫైవ్ క్వశ్చన్ నెంబర్ 14. ద ఫస్ట్ వర్చువల్ యూనివర్సిటీ ఆఫ్ ఇండియా కేమ్ అప్ ఇన్ భారతద్ర ప్రథమ కార్యత విశ్వానియ అథా వాస్తవ విశ్వవద్యాలియ కార్యాచరణ కార్యాచరణ గొడ్య కేరళ ఆంధ్రప్రదేశ్ కర్ణాటక తమిళనాడు ద రైట్ ఆన్సర్ ఈస్ ఆప్షన్ డి తమినాడు ద యూనివర్సిటీ చెన్నై తమిళనాడు ఇట్ ఈస్ ఎూనివర్సిటీ రెకగ్నైజ్డ్ బై యూ ఇట్ ఈస్ ఫస్ట్ వర్చువల్ యూనివర్సిటీ క్వశ్చన్ నంబర్ ఫిఫ్టీన్ హూ ఇన్ హూ ఇనగ్రేటెడ్ हंड्रेड आंड थर्ड इंडियन सैन कांग्रेस अट् मैसूर मैसूर नूरा मूर ने भारतीय विज्ञान कांग्रेस उद्घाटस द रईट आंसर सी नरेंद्र मोदी हंड्रेड आंड थर्ड इंडियन सैंस कांग्रेस इट वॉज इन इनग्रेटेड इन दॉनिंग आफ् जनवरी थ्री टू थंडी अट्निवर्सिटी आफ मईसूर्य श्री नरेंद्र मोदी क्वेश्चन नंबर सिक्सटी आ रिसर्च हाइपोथिस प्रिंसिपल टेंटेटिव प्रपोजिशन पॉर्चुलेट ಸಂಶೋಧನಾ ಪ್ರಾಕಲ್ಪನೆಯು ಒಂದು ಸಿದ್ಧಾಂತವಾಗಿದೆ ತತ್ವ ತಾತ್ಕಾಲಿಕ ಪ್ರಮೇಯ ಸ್ವಯಂ ಸಿದ್ಧಾಂತ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಇಟ್ ಈಸ್ ಎ ಟೆಂಟೇಟಿವ್ ಪ್ರಪೋಸಿಷನ್ ಪ್ರಾಕಲ್ಪನೆಯು ಒಂದು ತಾತ್ಕಾಲಿಕ ಪ್ರಮೇಯವಾಗಿದೆ ಹೈಪೋಥಿಸ್ ಇಟ್ ಈಸ್ ಆಪನ್ ಕನ್ಸಿಡರ್ಡ್ ಅ ಟೆಂಟೇಟಿವ್ ಆ್ಯಂಡ್ ಟೆಸ್ಟೇಬಲ್ ಸ್ಟೇಟ್ಮೆಂಟ್ ಆಫ್ ದ ಪಾಸಿಬಲ್ ರಿಲೇಷನ್ಶಿಪ್ ಬಿಟ್ವೀನ್ ಟೂ ಆರ್ ಮೋರ್ ಇವೆಂಟ್ಸ್ ಅಂಡರ್ ಇನ್ವೆಸ್ಟಿಗೇಷನ್ ಕ್ವೆಶನ್ ನಂಬರ್ ಸೆವೆಂಟೀನ್ ವಾಟ್ ಈಸ್ ಎನ್ಸೈಕ್ಲೋಪೀಡಿಯಾ ಇಡಿಟೆಡ್ ಕಂಟೆಂಟ್ ಈಸ್ ಕಾಲ್ಡ್ प्राइमरी सोर्स इनफाइना सोर्स कंटिवुअस् सोर्स सैकेरी सोर्स विश्वकोशाद विषयव ऐन करित प्राथमिक मूलांश अनूलांश निरंतर मूलांश द्वितीय मूलांश द रईट आंसर इसशन डी इट इस नोन एज दैकंडरी सोर्स द्वितीय मूलांश एंड एनसैक्लोपीडिया इट इस रेफरेन् वर्क और वर्क प्रोवैडिंग समरीज आफ् नालेज इदर फ्रम आल द्रांचस्टर फ्रम पर्टिक्युर ब्रांच ಕ್ವೆಶನ್ ನಂಬರ್ 18 ವಿಚ್ ಇಸ್ ದ ಪ್ರೊಸೆಸ್ ನಾಟ್ ನೀಡೆಡ್ ಇನ್ ಎಕ್ಸ್ಪಿರಿಮೆಂಟಲ್ ರಿಸರ್ಚ್ ಮ್ಯಾನಿಪುಲೇಷನ್ ಆ್ಯಂಡ್ ರೆಪ್ಲಿಕೇಶನ್ ಕಂಟ್ರೋಲಿಂಗ್ ಅಬ್ಸರ್ವೇಷನ್ ಆಬ್ಸೆನ್ಸ್ ಆಫ್ ಟ್ರೀಟ್ಮೆಂಟ್ ಕೆಳಗಿನ ಯಾವ ಪ್ರಕ್ರಿಯೆ ಪ್ರಯೋಗಾತ್ಮಕ ಸಂಶೋಧನೆಗೆ ಅನವಶ್ಯಕವಾಗಿದೆ ವ್ಯತ್ಯಾಸಗೊಳಿಸುವುದು ಮತ್ತು ಪುನರಾವರ್ತನೆ ನಿಯಂತ್ರಿಸುವುದು ಅವಲೋಕನ ಪ್ರಯೋಗಾತ್ಮಕ ಗುಂಪು ಇಲ್ಲದಿರುವುದು ದ ಕರೆಕ್ಟ್ ಆನ್ಸರ್ ಈಸ್ ಆಪ್ಷನ್ ಡಿ ಆಬ್ಸೆನ್ಸ್ ಆಫ್ ಟ್ರೀಟ್ಮೆಂಟ್ ಗ್ರೂಪ್ ಪ್ರಯೋಗಾತ್ಮಕ ಗುಂಪು ಇಲ್ಲದಿರುವುದು ಎಕ್ಸ್ಪಿರಿಮೆಂಟಲ್ ರಿಸರ್ಚ್ ಇಟ್ ಈಸ್ ಸ್ಟಡಿ ದ್ಯಾಟ್ ಸ್ಟ್ರಿಕ್ಲಿ ಅದೇರ್ಸ್ ಟು ದಿ ಸೈಂಟಿಫಿಕ್ ರಿಸರ್ಚ್ ಡಿಸೈನ್ ಇಟ್ ಇನ್ಕ್ಲೂಡ್ಸ್ ಅ ಹೈಪೋಥಿಸಿಸ್ ಆ ವೇರಿಯೇಬಲ್ಸ್ ದ್ಯಾಟ್ ಕ್ಯಾನ್ ಬಿ ಮ್ಯಾನುಪುಲೇಟೆಡ್ ಬೈ ದ ರಿಸರ್ಚರ್ ಆ್ಯಂಡ್ ವೇರಿಯೇಬಲ್ಸ್ ದ್ಯಾಟ್ ಕ್ಯಾನ್ ಬಿ ಮೆಸರ್ಡ್ ಕ್ಯಾಲ್ಕುಲೇಟೆಡ್ ಆ್ಯಂಡ್ ಕಂಪೇರ್ಡ್ ಕ್ವೆಶನ್ ನಂಬರ್ ನೈನ್ಟೀನ್ ವೆನ್ ಟು ಆರ್ ಮೋರ್ ಸಕ್ಸಸಿವ್ ಪೂಟ್ ನೋಟ್ಸ್ ರೆಫರ್ ಟು ದ ಸೇಮ್ ವರ್ಕ್ ವಿಚ್ ಒನ್ ಆಫ್ ದ ಫಾಲೋವಿಂಗ್ ಈಸ್ ಯೂಸ್ಡ್ ಒಂದೇ ಮೂಲ ಗ್ರಂಥಕ್ಕೆ ಸಂಬಂಧಿಸಿದ ಎರಡು ಅಥವಾ ಹೆಚ್ಚು ಅನುಕ್ರಮ ಅಡಿ ಟಿಪ್ಪಣಿಗಳನ್ನು ಕೊಡುವಾಗ ಈ ಕೆಳಗಿನಗಳಲ್ಲಿ ಯಾವುದನ್ನು ಬಳಸ್ತೀವಿ ఉద్దేశ కైెత్తికొల సంశోధన ఏనంతా గురుతస్తి క్రియా సంశోధనే కార్యక్షేత్ర సంశోధనే పరికల్పనాత్మక సంశోధన మూలభూత సంశోధనే ద రైట్ ఆన్సర్ ఈస్ ఆప్షన్ ఏ ఆక్షన్ రీసర్చ్ క్రియా సంశోధనే సో యాక్షన్ రీసర్చ్ ఇట్ ఈస్ అ ఫిలోసీ అండ్ మెథడాలజి ఆఫ్ రీసర్చ్ జనరలీ అప్లైడ్ ఇన్ ద సోషల్ సైన్స్ క్వశ్చన్ నంబర్ ట్వెంటీ వన్ ఆఫ్ ద ఫోవింగ్ ఈస్ ద మోస్ట్ ఇఫెక్టవ్ మూడ్ ఆఫ్ లర్నింగ్ ఇన్ ద ప్రెసెంట్ డేస్ సెల్ఫ్ స్టడీ బ్లాండెడ్ లర్నింగ్ ఫేస్ టు ఫేస్ లర్నింగ్ ఈ లర్నింగ్ ಇವುಗಳಲ್ಲಿ ಯಾವುದು ಒಂದು ಪ್ರಸ್ತುತ ದಿನಗಳಲ್ಲಿ ಅತ್ಯಂತ ಪರಿಣಾಮಕಾರಿಯಾದ ಕಲಿಕಾ ವಿಧಾನವಾಗಿದೆ ಸ್ವಯಂ ಅಧ್ಯಯನ ಮಿಶ್ರಿತ ಕಲಿಕೆ ಮುಖಾಮುಖಿ ಕಲಿಕೆ ವಿದ್ಯುನ್ಮಾನ ಕಲಿಕೆ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಬ್ಲೆಂಡೆಡ್ ಲರ್ನಿಂಗ್ ಸೊ ಬ್ಲೆಂಡೆಡ್ ಲರ್ನಿಂಗ್ ಇಟ್ ಈಸ್ ಅನ್ ಅಪ್ರೋಚ್ ಟು ಎಜುಕೇಷನ್ ದಟ್ ಕಂಬೈನ್ಸ್ ಆನ್ಲೈನ್ ಎಜುಕೇಷನಲ್ ಮಟೀರಿಯಲ್ಸ್ ಆ್ಯಂಡ್ ಆಪರ್ಚುನಿಟೀಸ್ ಫಾರ್ ಇಂಟರಾಕ್ಷನ್ ಆನ್ಲೈನ್ ವಿತ್ ಟ್ರೆಡಿಷನಲ್ ಪ್ಲೇಸ್ ಬೇಸ್ಡ್ ಕ್ಲಾಸ್ ರೂಮ್ ಮೆಥಡ್ಸ್ ಕ್ವೆಶನ್ ನಂಬರ್ ಟ್ವೆಂಟಿ ಟು ವಿಚ್ ಒನ್ ಆಫ್ ದ ಫಾಲೋವಿಂಗ್ ಇಸ್ ದ ಏಮ್ ಆಫ್ ವ್ಯಾಲ್ಯೂ ಎಜುಕೇಶನ್ ಟು ಇನ್ಕಲ್ಕೇಟ್ ಮಾರಲ್ ವ್ಯಾಲ್ಯೂಸ್ ಟು ಇಂಕಲ್ಕೇಟ್ ಸೋಷಿಯಲ್ ವ್ಯಾಲ್ಯೂಸ್ ಟು ಇನ್ಕಲ್ಕೇಟ್ ಪೊಲಿಟಿಕಲ್ ವ್ಯಾಲ್ಯೂಸ್ ಟು ಇನ್ಕಲ್ಕೇಟ್ ಇಕನಾಮಿಕ್ ವ್ಯಾಲ್ಯೂಸ್ ಇವುಗಳಲ್ಲಿ ಯಾವುದು ಮೌಲ್ಯಯುತ ಶಿಕ್ಷಣದ ಗುರಿಯಾಗಿದೆ ನೈತಿಕ ಮೌಲ್ಯಗಳನ್ನು ಅಂತರ್ಗತಗೊಳಿಸುವುದು ಸಾಮಾಜಿಕ ಮೌಲ್ಯಗಳನ್ನು ಅಂತರ್ಗತಗೊಳಿಸುವುದು ರಾಜಕೀಯ ಮೌಲ್ಯಗಳನ್ನು ಅಂತರ್ಗತಗೊಳಿಸುವುದು ಆರ್ಥಿಕ ಮೌಲ್ಯಗಳನ್ನು ಅಂತರ್ಗತಗೊಳಿಸುವುದು ದ ಕರೆಕ್ಟ್ ಆನ್ಸರ್ ಈಸ್ ಆಪ್ಷನ್ ಎ ವ್ಯಾಲ್ಯೂ ಎಜುಕೇಶನ್ ಟು ಇನ್ಕಲ್ಕೇಟ್ ಮಾರಲ್ ವ್ಯಾಲ್ಯೂಸ್ ನೈತಿಕ ಮೌಲ್ಯಗಳನ್ನು ಅಂತರ್ಗತಗೊಳಿಸುವುದು ಕ್ವೆಶನ್ ನಂಬರ್ ಟ್ವೆಂಟಿ ತ್ರೀ ಲೆಕ್ಚರ್ ಮೆಥಡ್ ಈಸ್ ಲೀಸ್ಟ್ ಇಫೆಕ್ಟಿವ್ ಇನ್ ದ ಲರ್ನಿಂಗ್ ಆಫ್ ಆಪ್ಟಿಟ್ಯೂಡ್ ಅಟಿಟ್ಯೂಡ್ ರಿಲೇಷನ್ಶಿಪ್ ಸ್ಕಿಲ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಸ್ಕಿಲ್ ಡ್ಯಾಶ್ ಕಲಿಕೆಯಲ್ಲಿ ಉಪನ್ಯಾಸವು ಕನಿಷ್ಠ ಪರಿಣಾಮಕಾರಿಯಾಗಿದೆ ಸರಿಯಾದ ಉತ್ತರ ಆಪ್ಷನ್ ಡಿ ಕೌಶಲ್ಯ ಕ್ವೆಶನ್ ನಂಬರ್ ಟ್ವೆಂಟಿ ಫೋರ್ ವಿಚ್ ಆಫ್ ದ ಫಾಲೋವಿಂಗ್ ಟೆಕ್ನಿಕ್ಸ್ ಯೂಸ್ಡ್ ಬೈ ಅ ಟೀಚರ್ ಟು ಟೀಚ್ ಇನ್ಕ್ಲೂಡ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಆರ್ ಒನ್ ಟು ತ್ರೀ ಲೆಕ್ಚರ್ ಇಂಟರಾಕ್ಟಿವ್ ಲೆಕ್ಚರ್ ಆ್ಯಂಡ್ ಗ್ರೂಪ್ ವರ್ಕ್ ಒಬ್ಬ ಶಿಕ್ಷಕನು ಬೋಧನೆಗಾಗಿ ಕೆಳಗಿನ ಯಾವ ತಂತ್ರಗಳನ್ನು ಬಳಸ್ತಾನೆ ಉಪನ್ಯಾಸ ವಿಚಾರ ವಿನಿಮಯ ಮತ್ತು ತಂಡ ಕಾರ್ಯ ಸೊ ಆಪ್ಷನ್ ಬಿ ಏನಾಗಿದೆ ಸರಿಯಾಗಿದೆ ಕ್ವೆಶನ್ ನಂಬರ್ ಟ್ವೆಂಟಿ ಫೈವ್ ವಿಚ್ ಆಫ್ ದ ಫಾಲೋವಿಂಗ್ ಈಸ್ ನಾಟ್ ಎ ಟೀಚಿಂಗ್ ಮೆಥಡ್ ಬಸ್ ಗ್ರೂಪ್ ಬ್ರೈನ್ ಸ್ಟಾರ್ಮಿಂಗ್ ಗಾಸಿಪ್ ರೋಲ್ ಪ್ಲೇಸ್ ಕೆಳಗಿನಲ್ಲಿ ಯಾವುದು ಉಪನ್ಯಾಸದ ಮಾದರಿ ಅಲ್ಲ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಗಾಸಿಪ್ ಇಟ್ ಈಸ್ ನಾಟ್ ಎ ಟೀಚಿಂಗ್ ಮೆಥಡ್ ಇಲ್ಲಿ ಗಾಳಿ ಮಾತು ಉಪನ್ಯಾಸದ ಮಾದರಿ ಆಗಿಲ್ಲ There are different types of teaching methods such as learner central method, teacher centered method, content centered method. So question number 26 to 30 based on this the, the given data in the diagram. So A is equal to 30 represents total number of students in a class studying physics. So this is A, then B, we don't know the number represents total number of students studying chemistry means this circle. C is equal to 40 represent total number of students studying mathematics this circle then 12 students are studying physics and chemistry but not mathematics so 16 students are studying chemistry and mathematics but not physics four students are studying physics chemistry and mathematics so based on this data we have to solve the upcoming problems 26 if no student is studying chemistry alone ವಾಟ್ ಈಸ್ ದ ಟೋಟಲ್ ನಂಬರ್ ಆಫ್ ಸ್ಟೂಡೆಂಟ್ಸ್ ಸ್ಟಡಿಂಗ್ ಕೆಮಿಸ್ಟ್ರಿ ಯಾವುದೇ ವಿದ್ಯಾರ್ಥಿ ರಸಾಯನಶಾಸ್ತ್ರವನ್ನು ಮಾತ್ರ ಅಧ್ಯಯನ ಮಾಡದೆ ಒಟ್ಟಾರೆ ಎಷ್ಟು ವಿದ್ಯಾರ್ಥಿಗಳು ರಸಾಯನಶಾಸ್ತ್ರವನ್ನು ಅಭ್ಯಸಿಸ್ತಾ ಇದ್ದಾರೆ ಸೊ ಇಲ್ಲಿ ನೋಡ್ಬೋದು ಸ್ಟೂಡೆಂಟ್ಸ್ ಸ್ಟಡಿಂಗ್ ಕೆಮಿಸ್ಟ್ರಿ ಅಲೋನ್ ಇಸ್ ಝೀರೋ ಕೇವಲ ಕೆಮಿಸ್ಟ್ರಿಯನ್ನು ಓದುವವರ ವಿದ್ಯಾರ್ಥಿಗಳ ಸಂಖ್ಯೆ ಜೀರೋ ಇದೆ ಕೆಮಿಸ್ಟ್ರಿ ಆ್ಯಂಡ್ ಫಿಸಿಕ್ಸ್ ಓದುವ ವಿದ್ಯಾರ್ಥಿಗಳ ಸಂಖ್ಯೆ ಹನ್ನೆರಡು ಕೆಮಿಸ್ಟ್ರಿ ಆ್ಯಂಡ್ ಮ್ಯಾಥಮೆಟಿಕ್ಸ್ ಓದುವವರ ಸಂಖ್ಯೆ ಎಷ್ಟಿದೆ ಅಂತಂದರೆ ಹದಿನಾರು ಸೊ ಇಲ್ಲಿ ಕೆಮಿಸ್ಟ್ರಿ ಆ್ಯಂಡ್ ಫಿಸಿಕ್ಸ್ ಇದನ್ನು ಫಿ ರಿಪ್ರೆಸೆಂಟ್ ಮಾಡ್ತಾ ಇದೆ ದಿಸ್ ಏರಿಯಾ కెమస్ట్రి అండ్ మెథమెటిక్స్ దిస్ ఏరియా సిక్స్టీన్ సో కెమస్ట్రి ఫిజిక్స్ అండ్ మెథమెటిక్స్ ఈస్ థర్టీ టూ సో ద రైట్ ఆన్సర్ ఇస్ ఆప్షన్ సి క్వశ్చన్ నెంబర్ ట్వెంటీ సెవెన్ ఇఫ్ స్టూడెంట్స్ స్టడింగ్ ఫిజిక్స్ అండ్ మెథమెటిక్స్ ఫిజిక్స్ కెమిస్ట్రీ అండ్ మెథమెటిక్స్ ఆర్ ఫోర్టన్ ఇన్ నంబర్ దెన్ వట్ ఈస్ ద వ్యాల్యూ ఆఫ్ క్యూ నా హాల్కూ విద్యార్థి భౌతశాస్త్రణిస్తాస్త్రూ భౌతశాస్త్ర రసాయన శాస్త్ర మటు గణితశాస్త్ర అభ్యసి చిత్ర చిత్ర క్యూన మౌల్యస్తూ ಸೊ ಇಲ್ಲಿ ಕ್ಯೂನ ಮೌಲ್ಯವನ್ನು ಕಂಡುಹಿಡಿಯಬೇಕಾಗಿದೆ ಸೊ ಫಿಸಿಕ್ಸ್ ಆ್ಯಂಡ್ ಮ್ಯಾಥಮೆಟಿಕ್ಸ್ ಫಿಸಿಕ್ಸ್ ಪ್ಲಸ್ ಮ್ಯಾಥಮೆಟಿಕ್ಸ್ ಏನಾಗ್ತಾ ಇದೆ ಇಲ್ಲಿ ಕ್ಯೂ ವ್ಯಾಲ್ಯೂನ ತೋರಿಸ್ತಾ ಇದೆ ಸೊ ಫಿಸಿಕ್ಸ್ ಕೆಮಿಸ್ಟ್ರಿ ಮ್ಯಾಥಮೆಟಿಕ್ಸ್ ಓದುವರ ಸಂಖ್ಯೆ ಎಸ್ ತೋರಿಸ್ತಾ ಇದೆ ಸೊ ಇಲ್ಲಿ ಕ್ಯೂ ಇಸ್ ಈಕ್ವಲ್ ಕ್ಯೂ ಪ್ಲಸ್ ಎಸ್ ಇದ್ದಾರೆ ಹದಿನಾಲ್ಕು ಸೊ ಕ್ಯೂ ಇಸ್ ಈಕ್ವಲ್ ಟು ಫೋರ್ಟೀನ್ ಮೈನಸ್ ಫೋರ್ ಸೊ ಟೆನ್ ಆಗ್ತಾಯಿದೆ ಸೊ ಆಪ್ಷನ್ ಆಪ್ಷನ್ ಸಿ ಕ್ವೆಶನ್ ನಂಬರ್ ಟ್ವೆಂಟಿ ಏಟ್ ವಾಟ್ ಈಸ್ ದ ಟೋಟಲ್ ನಂಬರ್ ಆಫ್ ಸ್ಟೂಡೆಂಟ್ಸ್ ಇಂದ ಕ್ಲಾಸ್ ತರಗತಿಯಲ್ಲಿ ಎಷ್ಟು ಒಟ್ಟು ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ ಸೊ ಟೋಟಲ್ ನಂಬರ್ ಆಫ್ ಸ್ಟೂಡೆಂಟ್ಸ್ ಇನ್ ದ ಕ್ಲಾಸ್ ಸ್ಟೂಡೆಂಟ್ಸ್ ಸ್ಟಡಿಂಗ್ ಫಿಸಿಕ್ಸ್ ತರ್ಟಿ ಮೈನಸ್ ಟ್ವೆಂಟಿ ಸಿಕ್ಸ್ ಫೋರ್ ಸ್ಟೂಡೆಂಟ್ಸ್ ಸ್ಟಡಿಂಗ್ ಮ್ಯಾಥಮೆಟಿಕ್ಸ್ ಫೋರ್ಟಿ ಮೈನಸ್ ತರ್ಟಿ ಇಸ್ ಟೆನ್ ಸ್ಟೂಡೆಂಟ್ ಸ್ಟಡಿಂಗ್ ಕೆಮಿಸ್ಟ್ರಿ ತರ್ಟಿ ಟೂ ಮೈನಸ್ ತರ್ಟಿ ಟು ಇಸ್ ಝೀರೋ ಸೊ ಪಿ ಇಸ್ ಇಕ್ವಲ್ ಟು ಟ್ವೆಲ್ವ್ ಕ್ಯೂ ಇಸ್ ಈಕ್ವಲ್ ಟು ಟೆನ್ ಎಸ್ ಇಸ್ ಈಕ್ವಲ್ ಟು ಫೋರ್ ಆರ್ ಇಸ್ ಈಕ್ವಲ್ ಟು ಸಿಕ್ಸ್ಟೀನ್ ಸೊ ಎಲ್ಲವನ್ನು ಕೂಡಿಸಿದ್ರೆ ಫಿಫ್ಟಿ ಸಿಕ್ಸ್ ಬರ್ತಾ ಇದೆ ಕ್ವೆಶನ್ ನಂಬರ್ ಟ್ವೆಂಟಿ ನೈನ್ ವಾಟ್ ಈಸ್ ದ ಪರ್ಸೆಂಟೇಜ್ ಆಫ್ ಸ್ಟೂಡೆಂಟ್ಸ್ ಸ್ಟಡಿಂಗ್ ಫಿಸಿಕ್ಸ್ ಭೌತಶಾಸ್ತ್ರ ಅಧ್ಯಯನ ಮಾಡುವ ವಿದ್ಯಾರ್ಥಿಗಳ ಶೇಕಡಾವಾರು ಸೊ ಭೌತಶಾಸ್ತ್ರವನ್ನು ಓದು ವಿದ್ಯಾರ್ಥಿಗಳ ಸಂಖ್ಯೆ ತರ್ಟಿ ಇದೆ ಟೋಟಲ್ ನಂಬರ್ ಫಿಫ್ಟಿ ಸಿಕ್ಸ್ ಇದ್ದಾರೆ ಸೊ ಹೀಗಾಗಿ ತರ್ಟಿ ಡಿವೈಡೆಡ್ ಬೈ ಫಿಫ್ಟಿ ಸಿಕ್ಸ್ ಮಲ್ಟಿಪ್ಲೈಡ್ ಬೈ ಹಂಡ್ರೆಡ್ ಫಿಫ್ಟಿ ತ್ರೀ ಪಾಯಿಂಟ್ ತ್ರೀ ಕ್ವೆಶನ್ ನಂಬರ್ ತರ್ಟಿ ವಾಟ್ ಈಸ್ ದ ರೇಷಿಯೋ ಆಫ್ ನಂಬರ್ ಆಫ್ ಸ್ಟೂಡೆಂಟ್ಸ್ ಸ್ಟಡಿಂಗ್ ಓನ್ಲಿ ಫಿಜಿಕ್ಸ್ ಟು ದ ನಂಬರ್ ಆಫ್ ಸ್ಟೂಡೆಂಟ್ಸ್ ಸ್ಟಡಿಂಗ್ ಮ್ಯಾಥಮೆಟಿಕ್ಸ್ सो यर नंबर आफ् स्टूडेंट फिजिक्स इज़ फोर नंबर आफ् स्टूडेंट स्टडी इज़ टेन सो फोर इस् टू टेन आंसर इज जीरो पॉइंट फो फोर इजू वन सो ऑप्शन बी इज करेक्ट क्वेश्चन नंबर थर्टी वन द फस्ट यवर एफ एम सर्विसज वि स्टार्टेड इन इंडिया ऑन भारत मोटम एफ एम केंद्र स्थापन द रईट आंसर इज ए जुलाई ट्वेंटी थ्री सेवेंटी क्वेश्चन नंबर थर्टी टू इन एस डी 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 थिंग इन कॉमन वाट इज इट ये इस् एस ऐसे ड सी डी समान वाद अंश एवरर्शि ओनरशिप लीडरशिप लीडरशिप द रईट ऑप्शन बी ओनरशिप मालिकत्व सो आल दर्विस इन एस डी डी डिस आर अंडर प्रसार भारती विच इज द पब्लीक सर्विस ब्रॉडकास्टर आफ द कंट्री इट इस स्टैट्यूटरी आटोनमस्ॉडी एस्टाब्लिश्ड अंडर प्रसार प्रसार भारती आट And came into existence on 23rd November 1997. NSD stands for News Services Division, ESD External Services Division, DD Dura DCD Development Communication Division. Question number 33 Which is the agency of the central government that disseminates information regarding government policies and projects to the media in India? ಭಾರತದಲ್ಲಿ ಸರ್ಕಾರದ ನೀತಿ ಹಾಗೂ ಮಾಹಿತಿಗಳನ್ನು ಮಾಧ್ಯಮಗಳಿಗೆ ವಿತರಿಸುವ ಕೇಂದ್ರ ಸರ್ಕಾರದ ಸಂಸ್ಥೆ ಯಾವುದು ಪಿ ಐ ಬಿ ಪಿ ಟಿ ಐ ಎ ಐ ಆರ್ ಪಿ ಸಿ ಐ ದ ಕರೆಕ್ಟ್ ಆನ್ಸರ್ ಈಸ್ ಆಪ್ಷನ್ ಎ ಪಿ ಐ ಬಿ ಸೊ ದ ಪ್ರೆಸ್ ಟ್ರಸ್ಟ್ ಆಫ್ ಇಂಡಿಯಾ ಲಿಮಿಟೆಡ್ ಕಾಮನ್ಲಿ ನೋನ್ ಆಸ್ ಪಿ ಟಿ ಐ ಇಟ್ ಈಸ್ ಲಾರ್ಜೆಸ್ಟ್ ನ್ಯೂಸ್ ಏಜೆನ್ಸಿ ಇನ್ ಇಂಡಿಯಾ ದ ಹೆಡ್ ಕ್ವಾರ್ಟರ್ ಇಸ್ ಇನ್ ನ್ಯೂ ಡೆಲ್ಲಿ ಕ್ವೆಶನ್ ನಂಬರ್ ತರ್ಟಿ ಫೋರ್ ಎಂಪ್ಲಾಯ್ಮೆಂಟ್ ನ್ಯೂಸ್ ಇಟ್ ಈಸ್ ಪಬ್ಲಿಷ್ಡ್ ಬೈ ದ ಪಬ್ಲಿಷರ್ ಆಫ್ సో ఇప్పుడు ఈ కే పత్రికే ప్రకాశరు ఎంప్లయమెంట్ న్యూస్ పత్రికే ప్రకటస్తో టైమ్స్ ఆఫ్ ఇండియా ద వీక్ ద హిందూ యోజనా ద కరెక్ట్ ఆన్సర్ ఈస్ ఆప్షన్ డి యోజనా సో ద ఎంప్లయమెంట్ న్యూస్ ఇట్ ఈస్ పబ్లిష్డ్ బై ద పబ్లిషర్ ఆఫ్ యోజనా ఇన్ ఇంగ్లీష్ హిందీ ఆండ్ అండ్ ఆల్సో ఉర్దు క్వశ్చన్ నెంబర్ థర్టీ ఫైవ్ వాట్ ఈస్ ఏఐడి ఏ మార్కెటింగ్ కమ్యునికేషన్ స్టాండ్స్ ఫార్ व्यापार संभव ए मदद ऐन विवस्त आपशन करेक्ट अटेंशन इंटरेस्ट डिजायर एंड एक्शन गमन आसक्ति आसे क्रिए क्वेश्चन नंबर थर्टी सिक्स द क्वेश्चन बिलो इज फॉलोड बै टू आर्ग्युमेंट्स डिसाइड विच ऑफ द आर्ग्युमेंट स्ट्रांग एंड विच इज वीक स्टेटमेंट इज इंडिया शुड मेक वोटिंग इन इलेक्शन कंपलसरी एवरी एलिजिबल सिटीजन आर्ग्युमेंट वन यस बिकॉज इंडिया स्पेंड्स अ लॉट ऑफ లాట్ ఆన్ ఎలక్షన్స్ విచ్ ఈస్ వెరీ ఇంపార్టెంట్ ఇన్ ద ఇండియన్ కంటెస్ట్ అండ్ ఎవ్రీ వన్ శుడ్ హో టు మేక్ ఇండియా అ ట్రూ డెమోక్రసి ఆర్గ్యుమెంట్ టు నో బికాస్ ద మూమెంట్ యు మేక్ థింగ్స్ కంపల్సరి ఇట్ ఈస్ నాట్ అ ట్రూలి డెమోక్రటిక్ వే ఆఫ్ ఘటింగ్ థింగ్స్ డన్ ద రైట్ ఆన్సర్ ఈస్ ఆప్షన్ ఏ ఓన్లీ ద ఆర్గ్యుమెంట్ వన్ ఈస్ స్ట్రాంగ్ ఇయర్ సో ఇల్ స్టే స్టేట్మెంట్ స్టేట్మెంట్ ఏం ఇది హారతదావణి మతదాన ప్రతి అర్హ నగరీకరికి కడ్డే ಸೊ ಇದಕ್ಕೆ ಎರಡು ವಾದಗಳನ್ನು ಕೊಟ್ಟಿದ್ದಾರೆ ಸರಿವಾದ ಆಪ್ಷನ್ ಒನ್ ಸರಿಯಾಗಿದೆ ಇಲ್ಲಿ ಹೌದು ಭಾರತವು ಚುನಾವಣೆಗಳಲ್ಲಿ ತುಂಬ ವೆಚ್ಚ ಮಾಡಿರುತ್ತದೆ ಇದು ಭಾರತದ ಸಂದರ್ಭದಲ್ಲಿ ಬಹಳ ಮುಖ್ಯ ಮತ್ತು ಎಲ್ಲರೂ ಮತದಾನ ಮಾಡಬೇಕು ಭಾರತವನ್ನು ನಿಜವಾದ ಪ್ರಜಾಪ್ರಭುತ್ವ ದೇಶ ಮಾಡಬೇಕು ಅಗೇನ್ ಸ್ಟೇಟ್ಮೆಂಟ್ ಅಂಡ್ ಅಜಂಪ್ಷನ್ ಕ್ವೆಶನ್ ಸ್ಟೇಟ್ಮೆಂಟ್ ಇಸ್ ಇಫ್ ಇಫ್ ಇಟ್ ಡಸ್ ನಾಟ್ ರೇನ್ ಥ್ರೂ ಔಟ್ ದಿಸ್ ಸೀಸನ್ ಮೋಸ್ಟ್ ಫಾರ್ಮರ್ಸ್ ವುಡ್ ಬಿ ಇನ್ ಟ್ರಬಲ್ ದಿಸ್ ಇಯರ್ ಅಜಂಪ್ಷನ್ ಒನ್ ಮೋಸ್ಟ್ ಫಾರ್ಮರ್ಸ್ ಆರ್ ಜನರಲಿ ಡಿಪೆಂಡೆಂಟ್ ಆನ್ ರೇನ್ Assumption 2. Timely rainfall is essential for farming. The right answer is option D. Both the assumptions are implicit. Both the assumptions are impliciting here. Question number 38. Consider the following statements. All contemporaries are ancestors. Few ancestors are here. Uh, no contemporaries here. So here the right answer is option B. Some years are ancestors. ಏನಿರ್ತವೆ ಎಲ್ಲ ಸಮಕಾಲೀನರು ಪೂರ್ವಿಕರು ಕೆಲವು ಪೂರ್ವಜರು ಉತ್ತರಾಧಿಕಾರಿಗಳು ಯಾವ ಯಾವುದೇ ಸಮಕಾಲೀನರು ಉತ್ತರಾಧಿಕಾರಿಗಳಲ್ಲ ಇದರಿಂದ ನಾವು ಯಾವ ತೀರ್ಮಾನಕ್ಕೆ ಬರ್ಬೋದು ಅಂತಂದರೆ ಕೆಲವು ಉತ್ತರಾಧಿಕಾರಿಗಳು ಪೂರ್ವಿಕರು ಕ್ವೆಶನ್ ನಂಬರ್ ತರ್ಟಿ ನೈನ್ ಚೂಸ್ ದ ಪೇರ್ ಆಫ್ ವರ್ಡ್ಸ್ ವಿ ಶೋಸ್ ದ ಸೇಮ್ ರಿಲೇಶನ್ಶಿಪ್ ಬಯೋಗ್ರಫಿ ಆಟೋ ಬಯೋಗ್ರಫಿ ಇನ್ ದ ಸೇಮ್ ವೇ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಟೆಸ್ಟಿಮೋನಿ ಕಾನ್ಪೇಷನ್ ಸೊ ಇಲ್ಲಿ ಜೀವನ ಚರಿತ್ರೆ ಆತ್ಮಚರಿತ್ರೆ ಅದೇ ರೀತಿ ಪುರಾವೆ ತಪ್ಪೊಪ್ಪಿಗೆ ಕ್ವೆಶನ್ ನಂಬರ್ ಫಾರ್ಟಿ ಅಮಂಗ್ ದ ಫೋರ್ ಟರ್ಮ್ಸ್ ಮಾರ್ಕ್ಡ್ ಎ ಟು ಡಿ ತ್ರೀ ಟರ್ಮ್ಸ್ ಆರ್ ಸಿಮಿಲರ್ ಆ್ಯಂಡ್ ಒನ್ ಈಸ್ ಡಿಸ್ಸಿಮಿಲರ್ ಶೇನ್ ಶಹನಾಯ್ ಪ್ಲೂಟ್ ಟ್ರಂಪೆಟ್ ವೈಲಿನ್ ಸೊ ಇಲ್ಲಿ ಎ ಮತ್ತು ನಾಲ್ಕು ಪದಗಳನ್ನು ಕೊಟ್ಟಿದ್ದಾರೆ ಒಂದು ಭಿನ್ನವಾಗಿದೆ ಶಹನಾಯ ಕೊರಲು ಕಹಳೆ ಪಿಟಿಲು ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ವೈಲಿನ್ ಪಿಟಿಲು ಇಲ್ಲಿ ಭಿನ್ನವಾಗಿದೆ ಕ್ವೆಶನ್ ನಂಬರ್ ಫಾರ್ಟಿ ಒನ್ ಎ ಬಿ ಸಿ a b and c together can complete a piece of work in 10 days all the three started working as at it together and after 4 days a left then b and c together completed the work in 10 more days a alone can complete the work in how many days yes here a plus b plus c do 1 work in 10 days so a plus b plus c is 1 day work is 1 upon 10 they work for 4 days so work done by them in four days is 4 upon 10 that is 2 upon 5 so remaining work 1 minus 2 upon 5 so 3 upon 5 so b plus c take 10 more days to complete uh, 3 fifth of the work so b plus c is one day work is 3 upon 50 now a is one day work is a plus b plus c is one day work minus b plus c is one day work that is 1 upon 10 minus 3 upon 50 so 1 upon 25 a does 1 upon 25 work in 1 day. Therefore, A 1, one work is 25 days. The series 132, 182, 306, 380, 552, 870. Next series we have to find here. The next series will be 992. So, here you can observe the pattern 11 into 11 plus 11, 13 into 13 plus 13, 17 into 17 plus 17, 19. ಟ್ವೆಂಟಿ ತ್ರೀ ಟ್ವೆಂಟಿ ನೈನ್ ನೆಕ್ಸ್ಟ್ ಒನ್ ವಿಲ್ ಬಿ ಥರ್ಟಿ ಒನ್ ಪರ್ಚೇಸ್ ಇಸ್ ಕೋಡೆಡ್ ಆ್ಯಸ್ ಪಿ ಆರ್ ಎಚ್ ಎಸ್ ಸಿ ಎ ಸಿ ಯು ದೆನ್ ಹೌ ಶೂಟೇಬಲ್ ವಿಲ್ ಬಿ ಕೋಡೆಡ್ ಪರ್ಚೇಸನ್ನು ಪಿ ಆರ್ ಎಚ್ ಎಸ್ ಸಿ ಎ ಸಿ ಅಂತ ಬರೆದ್ರೆ ಶೂಟೇಬಲನ್ನು ಹೇಗೆ ಬರಿತೀವಿ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಎಸ್ ಐ ಎ ಎಲ್ ಇ ಬಿ ಟಿ ಯು ಸೊ ಇದಕ್ಕೆ ನೀವು ಅಲ್ಪ ಬಿಡ್ಸಿನೆಲ್ಲ ಒಂದು ಕಡೆ ಬರ್ಕೊಂಡು ನಂಬರಿಂಗ್ ಮಾಡಿ ಕಂಡುಹಿಡೀಬೌದು ಕ್ವೆಶನ್ ನಂಬರ್ ಫಾರ್ಟಿ ಫೋರ್ The price of apples is equal to the cost of 3 melons. The price of 2 melons is equal to the cost of an apple and 5 oranges. If you had just enough money to buy 30 oranges, then how many apples you would buy with the same amount? The right answer is option A 22. So, we will pause the video. సో క్వెస్ నంబర్ ఫోర్టీ వాక్స్ అరౌండ్ అ సర్క్యులర్ పీల్ అట్ ద రేట్ ఆఫ్ బి రన్స్ అరౌండ్ ఇట్ అట్ ద రేట్ ఆఫ్ సిక్స్ పర్ అవర్ దే స్టార్ట్ ఇన్ ద సేమ్ డైరెక్షన్ ఫ్రోమ్ ద సేమ్ పాయింట్ అట్ సెవెన్ థర్టీ క్రాస్ ఈచ్ అదర్ అట్ ఆప్ డి సెవెన్ ఫార్టీ సిక్స్ ఫిఫ్టీ ప్యారాగ్రాఫ్ అయితే ಸೊ ನೀವು ಪಾಸ್ ವಿಡಿಯೋನ ಪಾಸ್ ಮಾಡಿ ಪ್ಯಾರಾಗ್ರಾಫನ್ನು ಓದ್ಕೊಳ್ಬೇಕು ಮತ್ತು ಮುಂದೆ ಬರುವ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕು ಸೊ ನೀವೆಲ್ಲರೂ ವಿಡಿಯೋನ ಪಾಸ್ ಮಾಡಿ ಸ್ವಲ್ಪ ಪ್ಯಾರಾಗ್ರಾಫನ್ನು ಸರಿಯಾಗಿ ಓದ್ಕೊಳ್ಳಿ ನಾನು ಉತ್ತರಗಳನ್ನು ಅಷ್ಟೇ ಹೇಳ್ತೀನಿ ಕ್ವಶನ್ ನಂಬರ್ ಫಾರ್ಟಿ ಸಿಕ್ಸ್ ವೈಟ್ ಮ್ಯಾನ್ಸ್ ಬರ್ಡನ್ ಈಸ್ ಬೇಸ್ಡ್ ಆನ್ ಪಾಲ್ಸ್ ನೋಷನ್ ಆಫ್ ಸುಪೀರಿಯಾರಿಟಿ ಬಿಳಿ ಮನುಷ್ಯನವರೆಗೂ ಇದನ್ನು ಆಧರಿಸಿದೆ ಶ್ರೇಷ್ಠತೆಯ ತಪ್ಪು ಕಲ್ಪನೆ ಸೊ ಇದಕ್ಕೆ ನೀವು ಸರಿಯಾಗಿ ಪ್ಯಾರಾಗ್ರಾಫನ್ನು ಓದ್ಕೊಳ್ಳಬೇಕು ಕ್ವಶನ್ ನಂಬರ್ ಫಾರ್ಟಿ ಸೆವೆನ್ ಇನ್ ದ ಪ್ಯಾಸೇಜ್ ನಾರ್ತ್ ರೆಫರ್ಸ್ ಟು ಇಂಪೀರಿಯಲಿಸ್ಟ್ ಯುರೋಪಿಯನ್ ಕಂಟ್ರೀಸ್ ಈ ಪ್ಯಾಸೇಜ್ನಲ್ಲಿ ಉತ್ತರ ಏನನ್ನು ಉಲ್ಲೇಖ ಮಾಡ್ತಾ ಇದೆ ಸಾಮ್ರಾಜ್ಯಶಾಹಿ ಯುರೋಪಿಯನ್ ರಾಷ್ಟ್ರಗಳು ಕ್ವೆಶನ್ ನಂಬರ್ ಫೋರ್ಟಿ ಏಟ್ ದ ಆಥರ್ ಆರ್ಗ್ಯೂಸ್ ದ್ಯಾಟ್ ದ ಅಟೆಂಪ್ಟ್ ಬೈ ದ ಬೆಸ್ಟ್ ಟು ಪ್ರೊಟೆಕ್ಟ್ ದ ಥರ್ಡ್ ವರ್ಲ್ಡ್ಸ್ ಎನ್ವಾರ್ಮೆಂಟ್ ಈಸ್ ಆಪ್ಷನ್ ಸಿ ಹಾರ್ಮ್ಫುಲ್ ಟು ದ ಥರ್ಡ್ ವರ್ಲ್ಡ್ ತೃತೀಯ ಜಗತ್ತಿನ ವಾತಾವರಣ ಕಾಪಾಡಲು ಪಶ್ಚಿಮದ ಪ್ರಯತ್ನವನ್ನು ಲೇಖಕರು ಏನೆಂದು ವಾದಿಸಿದ್ದಾರೆ ತೃತೀಯ ಜಗತ್ತಿಗೆ ತೊಂದರೆದಾಯಕ ಕ್ವೆಶನ್ ನಂಬರ್ ಫೋರ್ಟಿ ನೈನ್ ವಾಟ್ ಈಸ್ ದ ಆಥರ್ಸ್ ವ್ಯೂ ఈస్ ఎసెన్షియల్ టు ఇండియన్ సవిలైజేషన్ ద రైట్ ఆన్సర్ ఈస్ ఆప్షన్ సి డెమోక్రటిక్ ప్లూరలిజం భారతీయ నాగరికే యావదు మహత్తర వెందో లేకర దృష్టికోన ప్రజాప్రభుత్వ బహుత్వ ఓకే ఫ్రెండ్స్ దిస్ ఈస్ అబౌట్ ర్ టు టుడే సెషన్ అండ్ ఇప్ యూ ఆర్ ప్రిపేరింగ్ ఫర్ కర్ణాటక సెట్ టూ థౌసండ్ ట్వంటీ త్రీ ఫార్ పేపర్ వన్ వి ఆర్ ప్రొవైడింగ్ థేరీ లెక్చర్స్ ఎమ్ సి్యూ లెక్చర్స్ ఫిఫ్టీ మార్క్ టెస్ట్ నోట్స్ పివై క్యూస్ ఓన్లీ అట్ రూపీస్ టూ థౌసండ్ యూ క్యాన్ డౌన్లోడ్ గ్లోబల్ ఆన్లైన్ ఆప్ ఫ్రమ్ ద ప్లే స్టోర్ అండ్ యూ క్యాన్ జాయ్ question number 50 decolonizing the south the answer is option b requires the decolonization of the north uttarada and for paper 2 also you are providing complete notes in pdf format plus 4000 plus mcq set only at rupees 1000 yes i wish all the best to all